ಗೋಮಾಳ ಜನವಸತಿ ಪ್ರದೇಶಗಳು ಸೇರಿದಂತೆ ಇನ್ನಿತರ ಪ್ರದೇಶಗಳು ವಕ್ಫ್ ಪಾಲಾಗಿದ್ದವು. ಆದರೆ ಇದೀಗ ವಕ್ಫ್ ಕಣ್ಣು ಹಿಂದೂ ರುದ್ರಭೂಮಿ ಮೇಲೆ ಬಿದ್ದಿದ್ದು, ಹಿಂದೂ ರುದ್ರಭೂಮಿಯು ಪಹಣಿಯಲ್ಲಿ ವಕ್ಫ್ ಬೋರ್ಡ್ಗೆ ಸೇರಿದೆ. ಇದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಕೂಡಲೇ ವಕ್ಫ್ ಹೆಸರು ವಜಾ ಮಾಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಹಾಗಿದ್ದರೆ ಆ ಹಿಂದೂ ರುದ್ರಭೂಮಿ ಇರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಜನವಸತಿ ಪ್ರದೇಶ ಗೋಮಾಳ ಆಯ್ತು, ಈಗ ಹಿಂದೂ ರುದ್ರಭೂಮಿ ಕೂಡ ವಕ್ಫ್ ಬೋರ್ಡ್ಗೆ. ಹಿಂದೂ ರುದ್ರಭೂಮಿಯ ಪಹಣಿಯಲ್ಲಿ ವಕ್ಫ್ ಬೋರ್ಡ್ನ ಹೆಸರು. davanagere ಜಿಲ್ಲೆಯ harihara ತಾಲೂಕಿನ ಬಾನುವಳ್ಳಿ ಗ್ರಾಮದಲ್ಲಿ ಘಟನೆ. ಹೀಗೆ ಹಿಂದೂ ರುದ್ರಭೂಮಿ ಸಮೀಪ ಜಮಾಯಿಸಿರುವ ಗ್ರಾಮಸ್ಥರು, ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ಗ್ರಾಮಸ್ಥರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ harihara ತಾಲೂಕಿನ ಬಾನುವಳ್ಳಿ ಗ್ರಾಮದಲ್ಲಿ. ಹೌದು, ಗ್ರಾಮದ ಸರ್ವೆ ನಂಬರ್ ನೂರ ಎಪ್ಪತ್ತಾರರಲ್ಲಿರುವ ನಾಲ್ಕು ಪಾಯಿಂಟ್ ಇಪ್ಪತ್ತಾರು ಎಕರೆ ಹಿಂದೂ ರುದ್ರಭೂಮಿಯಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಹಿಂದೂ ರುದ್ರಭೂಮಿಯಲ್ಲಿ ಹಿಂದೂಗಳು ಶವ ಸಂಸ್ಕಾರ ಮಾಡುತ್ತಾ ಬರುತ್ತಿದ್ದಾರೆ. ಅದರ ಪಕ್ಕದಲ್ಲೇ ಒಂದು ಪಾಯಿಂಟ್ ಇಪ್ಪತ್ತೊಂಬತ್ತು ಎಕರೆಯಲ್ಲಿ ಕಬರಸ್ಥಾನ ಕೂಡ ಇದ್ದು, ಎರಡು ಸಾವಿರ ಐದರಲ್ಲಿ ಕಬರಸ್ಥಾನ ಎಂದು ಮಾಡಲಾಗಿತ್ತು. ಎರಡು ಸಾವಿರದ ಹದಿನಾರರಲ್ಲಿ ಮಹಿಳೆ ತೀರಿಕೊಂಡಾಗ ಅಂತ್ಯ ಸಂಸ್ಕಾರಕ್ಕಾಗಿ ಹೋದಾಗ ಪಹಣಿಯಲ್ಲಿ ನಮ್ಮ ಹೆಸರಿದೆ ಎಂದು ತಕರಾರು ತೆಗೆದಿದ್ದು, ಆಗ ಎಸಿ ಅವರು ಮಧ್ಯಪ್ರವೇಶಿಸಿ ಯಥಾಸ್ಥಿತಿ ಕಾಪಾಡುವಂತೆ ಆದೇಶಿಸಿದ್ದರು. ಆದರೆ ಇದೀಗ ನಾಲ್ಕು ಪಾಯಿಂಟ್ ಇಪ್ಪತ್ತಾರು ಎಕರೆ ಹಿಂದೂ ರುದ್ರಭೂಮಿ ಹಾಗೂ ಒಂದು ಪಾಯಿಂಟ್ ಇಪ್ಪತ್ತೊಂಬತ್ತು ಎಕರೆ ಕಬರಸ್ಥಾನ ಎಲ್ಲದನ್ನೂ ಒಂದು ಮಾಡಿ ಪಹಣಿಯಲ್ಲಿ ಕರ್ನಾಟಕ ರಾಜ್ಯ ವಕ್ಫ್ ಸಂಸ್ಥೆ ಮುಸ್ಲಿಂ ಕಬರಸ್ಥಾನ ಎಂದು ನಮೂದಿಸಿದೆ. ವಕ್ಫ್ ಬೋರ್ಡ್ನ ಸುದ್ದಿಗಳನ್ನು ನೋಡಿ ರುದ್ರಭೂಮಿಯ ಪಹಣಿ ಪರಿಶೀಲನೆ ಮಾಡಿದಾಗ ಪ್ರಕರಣ ಬಯಲಿಗೆ ಬಂದಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ರೀತಿಯಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದರು.
ಈಗ ಒಂದು ವಾರದಿಂದ ನಮ್ಮ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಸಣ್ಕಳಪ್ಪರ ಮಂಜಪ್ಪ ಅವರು ಪಹಣಿ ತಂದು ತೋರಿಸಿದಾಗ ಆ ಪಹಣಿಯಲ್ಲಿ ಕರ್ನಾಟಕ ರಾಜ್ಯ ವಕ್ಫ್ ಸಂಸ್ಥೆ ಅಂತಕ್ಕಂಥದ್ದನ್ನು ಬಾನವಳ್ಳಿ ಗ್ರಾಮದ ನೂರ ಎಪ್ಪತ್ತಾರನೇ ಸರ್ವೆ ನಂಬರ್ ಬಾರ್ ಎರಡರಲ್ಲಿ ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಜಮೀನು ಮತ್ತು ಹಿಂದೂ ರುದ್ರಭೂಮಿ ಇದು ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ, ಅದನ್ನು ರ ಕರ್ನಾಟಕ ರಾಜ್ಯ ವಕ್ಫ್ ಸಂಸ್ಥೆ ಅಂತಂದೇಳಿ ನಮೂದು ಮಾಡಿದ್ದಾರೆ. ಈ ಸರ್ವೆ ನಂಬರ್ ಪಕ್ಕಕ್ಕೆ ನೂರ ಎಪ್ಪತ್ತಾರನೇ ಸರ್ವೆ ನಂಬರ್ನಲ್ಲಿ ಮತ್ತೊಂದು ಪೋಡಿದೆ, ಅದು ಒಂದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಮುಸ್ಲಿಂ ಕಬರ್ಸ್ಥಾನ ಅಂತ ಇದೆ. ಅದನ್ನು ಕೂಡ ಕರ್ನಾಟಕ ರಾಜ್ಯ ವಕ್ಫ್ ಸಂಸ್ಥೆ ಅಂತ ಮಾಡಿದ್ದಾರೆ. ಅದು ಅವರ ಸಮಾಜಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನು ಅದನ್ನು ವಕ್ಫ್ ವಕ್ಫ್ ಸಂಸ್ಥೆ ಅಂತ ಮಾಡಿದ್ದನ್ನು ನಮಗೆ ಅದರ ಬಗ್ಗೆ ಆಕ್ಷೇಪಣೆ ಇಲ್ಲ, ನಮ್ಮ ತಕರಾರಿಲ್ಲ. ಆದರೆ ಸುಮಾರು ಯಾವ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಇದುವರೆಗೂ ಹಿಂದೂ ರುದ್ರಭೂಮಿಯಾಗಿರ್ತಕ್ಕಂಥ ಅಲ್ಲಿಂದ ಇದುವರೆಗೂ ಸ್ವಾ ಸ್ವಂತ ಸ್ವಾಧೀ ಹಿಂದೂಗಳ ಸ್ವಾಧೀನದಲ್ಲಿರ್ತಕ್ಕಂಥ ಈ ಒಂದು ಹಿಂದೂ ರುದ್ರಭೂಮಿಯನ್ನು ಏಕಾಏಕಿ ಎರಡು ಸಾವಿರದ ಐದರಿಂದ ಈ ಕಡೆಗೆ ಮುಸ್ಲಿಂ ಕಬರ್ಸ್ಥಾನ ಅಂತ ಮಾಡಿದ್ದು, ಅದಕ್ಕೆ ಅನೇಕ ಬಾರಿ ತಕರಾರು, ಆಕ್ಷೇಪಣೆ ಮಾ ಪ್ರತಿಯೊಂದನ್ನು ಮಾಡ್ಕೊಂತ ಬಂದರೂ ಕೂಡ ಈಗ ಅಧಿಕಾರಿಗಳು ಯಥಾಸ್ಥಿತಿ ಕಾಪಾಡಬೇಕು ಅಂತಂದೇಳಿ ಎರಡು ಸಾವಿರದ ಹದಿನಾರರಿಂದ ಈ ಕಡೆಗೆ ಅಂದಿನ ಕುಮಾರ ಇದು ಜಿಲ್ಲಾ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಆಗಿದ್ದಂಥ ಕುಮಾರಸ್ವಾಮಿ ಅವರು ಬಂದು ಈ ಸ್ಥಳ ಪರಿಶೀಲನೆ ಮಾಡಿ, ಸರ್ವೆ ತಾಲೂಕು ಸರ್ವೇರ್ನ ಕರೆಸಿ ಅಳತೆ ಮಾಡಿ ಹದ್ಬಸ್ತು ಮಾಡಿ ಕಲ್ಲು ಉಗಿದು ಇದನ್ನು ಪೋಡ್ ಸಪ್ರೇಟ್ ಪೋಡ್ ಮಾಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟು ಈ ಆದೇಶನ ಯಥಾಸ್ಥಿತಿ ಕಾಪಾಡಬೇಕು ಅಂತ ಹೇಳಿ ಮುಸ್ಲಿಂ ಮುಖಂಡರಿಗೂ ಮತ್ತು ಹಿಂದೂ ಮುಖಂಡರಿಗೂ ಎಲ್ಲ ಸಮಾಜದವರಿಗೆ ತಿಳಿ ಹೇಳಿ ಶಾಂತಿ ಸಭೆ ನಡೆಸಿ ತಹಸೀ harihara ತಹಸೀಲ್ದಾರ್ ಆಫೀಸ್ನಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಶಾಂತಿ ಸಭೆಯ ಮುಖಾಂತರ ತಮ್ಮ ಆದೇಶವನ್ನು ಮಾಡಿರ್ತಾರೆ. ಅದು ಆದಾಗಿನಿಂದ ಇದುವರೆಗೂ ಯಾವುದೇ ರೀತಿಯ ತಂಟೆ ತಕರಾರು ಇಲ್ಲ. ಆದರೂ ಕೂಡ ಇತ್ತಿತ್ತಲಾಗಿ ಕರ್ನಾಟಕ ರಾಜ್ಯ ವಕ್ಫ್ ಸಂಸ್ಥೆ ಅಂತ ನಮೂದಾಗಿರೋದನ್ನು ಕಂಡು ನಮ್ಮ ಸಮಾಜ ಮ ಹಿಂದೂ ಧರ್ಮ ಮತ್ತು ಹಿಂದೂ ಸಮಾಜಕ್ಕೆ ಅದು ಅತೀವವಾಗಿರ್ತಕ್ಕಂಥ ನೋವಾಗಿದೆ ಮತ್ತು ಆಕ್ರೋಶವನ್ನು ಉಂಟಾಗುವ ಸಾಧ್ಯತೆ ಇರೋದರಿಂದ ನಿನ್ನೆ ನಮಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ಪರಿಶಿಷ್ಟ ವರ್ಗಗಳು ಮತ್ತು ಪರಿಶಿಷ್ಟ ಜಾತಿಗಳ ಕುಂದುಕೊರತೆಗಳ ಸಭೆಯನ್ನು ಕರೆದದ್ರ ಸಮ ಸಂದರ್ಭದಲ್ಲಿ ಆ ಸಭೆಯಲ್ಲಿ ನಮಗೆ ಆಗಿರ್ತಕ್ಕಂಥ ನೋವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಅವ್ರ ಗಮನಕ್ಕೆ ತಂದಾಗ ತತ್ಕ್ಷಣವೇ ಸಂಬಂಧಪಟ್ಟ Malebennur police P S I sub inspector ಅವರಿಗೆ ಎಸ್ ಪಿ ಮೇಡಮ್ ಆಗಿರ್ತಕ್ಕಂಥ ಉಮಾ ಪ್ರಶಾಂತ್ ಅವರು ತತ್ಕ್ಷಣ ನಾಳೆ ಒಳಗಾಗಿ ಅಲ್ಲಿಯ ವರದಿಯನ್ನು ನಮಗೆ ತಲುಪಿಸ್ಬೇಕು ಅಂತಕ್ಕಂಥ ಆದೇಶವನ್ನು ಮಾಡಿರ್ತಾರೆ.
ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಹಿಂದೂ ರುದ್ರಭೂಮಿಯನ್ನ ಅಂದಿನ ಶಾಸಕ ಕೆ ಮಲ್ಲಪ್ಪನವರು ನಾಲ್ಕು ಪಾಯಿಂಟ್ ಇಪ್ಪತ್ತಾರು ಎಕರೆ ನೀಡಿದ್ದರು. ಇದುವರೆಗೂ ಪಹಣಿಯಲ್ಲಿ ಹಿಂದೂ ರುದ್ರಭೂಮಿ ಎಂದು ಇದ್ದು, ಈಗ ಏಕಾಏಕಿ ಹಿಂದೂ ರುದ್ರಭೂಮಿ ವಕ್ಫ್ ಸೇರಿದೆ ಎಂದು ಪಹಣಿಯಲ್ಲಿ ನಮೂದಾಗಿದೆ. ಹಿಂದೂ ರುದ್ರಭೂಮಿ ವಕ್ಫ್ಗೆ ಸೇರಿದೆ ಎಂಬ ವಿಷಯ ತಿಳಿಯುತ್ತಿದ್ದಂತೆ ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ರೀತಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಸಂಘರ್ಷವಾಗುವ ಸಾಧ್ಯತೆ ಇದ್ದು, ಸಂಬಂಧಿಸಿದ ಅಧಿಕಾರಿಗಳು ಪಹಣಿಯಲ್ಲಿ ವಕ್ಫ್ ಹೆಸರು ವಜಾ ಮಾಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದರು.
ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಎಮ್ ಎಲ್ ಎ ಆಗಿರ್ತಕ್ಕಂಥ ಕೆ ಮಲ್ಲಪ್ಪನವರ ಅವರ ಅನುಸ್ಥಿತಿಯಲ್ಲಿ ಅವರೇ ಜಾಗವನ್ನು ರುದ್ರಭೂಮಿಗೆ ಬಾನುವಳ್ಳಿಯಲ್ಲಿ ಮೀಸಲಿಲ್ಲ ಅಂತಂದೇಳಿ ಇಷ್ಟೊಂದು ಜಮೀನನ್ನು ಇದರಲ್ಲಿ ನಾಲ್ಕು ಎಕರೆ ಮೂವತ್ತೇಳು ಗುಂಟೆ, ಒಂದು ಎಕರೆ ಮೂವತ್ತಾರು ಗುಂಟೆ ಸಪ್ರೇಟಾಗಿ ಖರೀದಿ ಮಾಡಿಸಿ ಅವತ್ತಿಂದಲೇ ಅವರು ಎಲ್ಲ ಮೀಸಲು ಕೊಡಿಸಿದ್ದಾರೆ ಸರ್ಕಾರದ ವತಿಯಿಂದನೇ. ಎಲ್ಲರಿಗೂ ಒಂದು ಸ್ಥಾನ ರುದ್ರಭೂಮಿಯಾಗಿ ಮೂರು ಊರಿಗೆ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ರುದ್ರಭೂಮಿ ಇರಲಿ, ಮೀಸಲಿರಲಿ ಅಂತಂದು ಅವತ್ತಿಂದ ಇದ್ರಾಗೆ ಮಾಡಿರೋದು. ಅದು ಅಲ್ಲಿದ್ದು ಇಲ್ಲಿ ತನಕ ಜನಸಂಖ್ಯೆ ಅನುಗುಣವಾಗಿ ಮತ್ತು ಜ ಜನಾಂಗದ ಅನುಗುಣವಾಗಿ ಮೀಸಲು ಮಾಡಿ ಹೋಗಿದ್ದಾರೆ. ಆದರೆ ಈಗ ಇದು ಏಕಾಏಕಿ ಸಾವಿರದ ಒಂಬೈನೂರ ಅಥವಾ ಹದಿನಾರರಿಂದ ಎರಡು ಸಾವಿರದ ಹದಿನಾರರಿಂದ ಇದು ಏ ನಮ್ಮದು ಹಿಂದೂ ಮುಸ್ಲಿಮ್ಸ್ ರುದ್ರಭೂಮಿ ಅಷ್ಟೇ ಇದಾಗಿರೋದಂತ ಪಾಣಿ ಒಳಗೆ ಅವು ಯಾವ ಸೇರಿ ಅವು ಕೈ ಪರ ಬರ ಪಾಣಿ ಒಳಗೆ ಅದು ಮಾಡಿದ ತ ಅಧಿಕಾರಿಗಳ ದುರಾಡಳಿತನೂ ಏನೋ ಗೊತ್ತಿಲ್ಲ, ಅವತ್ತಿಂದ ತಿದ್ದುಪಡಿ ಆಗಿದೆ. ಅದೇ ವಿಚಾರವಾಗಿ ಅಂದಿನ ನಮ್ಮದೇ ಒಂದು ಒಂದು ಮಹಿಳೆ ಹಠಾತ್ ಡೆತ್ ಆದಾಗ ನಾವು ಅಂತ್ಯ ಸಂಸ್ಕಾರಕ್ಕಂತ ಬಂದಾಗ ತಕರಾರು ಮಾಡಿ ಲಾಂಗು ಮಚ್ಚು ಹಿಡ್ಕೊಂಡು ಎಲ್ಲ ದೊಡ್ಡ ಗಲಾಟೆ ಮಾಡಿದರು. ಅದೇ ಕ್ಷಣ ಊರಿನ ಪ್ರಮುಖರು ಎಲ್ಲ ಜನಾಂಗದ ಸಮ್ಮುಖದಲ್ಲಿ ಮತ್ತು ಯಥ ಯಥಾಸ್ಥಿತಿಯಲ್ಲಿ ಬಂದು ಅಂತ್ಯ ಸಂಸ್ಕಾರವನ್ನು ಮಾಡಿದ್ವಿ. ಅವ ಅದಾದ ಮಾರನೇ ದಿನವೇ ಜಿಲ್ಲಾ ಎಸ್ ಪಿ ಅವರು, ಎ ಸಿ ಅವರು ಎಲ್ಲರೂ ಮೀಟಿಂಗ್ ಕರೆದು ಯಥಾಸ್ಥಿತಿಯನ್ನು ಕಾಪಾಡುವಂತೆ ಆದೇಶವನ್ನು ಮಾಡಿ ನಮಗೆ ಆ ಯಥಾಸ್ಥಿತಿ ಕಾಪಾಡ್ತೀವಿ, ನಿಮ್ದು ನಿಮಗೆ ಮಾಡ್ತೇವೆ. ಮುಸ್ಲಿಮ್ಸ್ ಒಂದು ಎಕರೆ ಮೂವತ್ತಾರು ಮೂವತ್ತಾರು ಗುಂಟೆ ಅವ್ರಿಗೆ ಕೊಟ್ಟರು. ಜನಸಂಖ್ಯೆ ಅನುಗುಣವಾಗಿ ಡಿ ಅವತ್ತು ಅವತ್ತಿನ ಜನಸಂಖ್ಯೆ ಅನುಗುಣವಾಗಿ ಮುಂದೆ ಬಿ ಕೊಟ್ಟಿದ್ದಾರೆ. ಈಗೆಲ್ಲ ಅದೂ ಒಂದು ಎಕರೆ ಮೂವತ್ತಾರು ಗುಂಟೆನೂ ನಾಲ್ಕು ಎಕರೆ ಇಪ್ಪ ಚಿಲ್ಲರನು ಅದು ಅಷ್ಟನ್ನು ವಕ್ಫ್ ಬೋರ್ಡ್ ಅಂತಂದು ನಮ್ಮದು ಮಾಡ್ಕೊಂಡಿದ್ದಾರೆ.
ಇದು ನಮ್ಮದು ಈಗ ಕೆ ಮಲ್ಲಾಪುರದಾಗ ನಮಗೆ ನಮ್ಮ ನಾಲ್ಕು ಎಕರೆ ನಾ ಮೂವತ್ತೊಂದು ಗುಂಟೆ ಹಿಂದೂ ರುದ್ರಭೂಮಿ ಅಂತ ಅವರ ಮಾಡಿದ್ದು. ಈಗ ಹಿಂದೂ ರುದ್ರಭೂಮಿ ಅಂತಲೇ ಪಾಣಿ ಐತೆ ಸ ಹಿಂದೆ. ಅದನ್ನ ತೆಗೆದು ನೋಡಿದ್ರೆ ಬೇಕಾದ್ರೆ ಹಿಂಗಾರ್ತದ ಅದು ಪಾಣಿ ಈಗೂ ಐತಿ. ಆದ್ರೆ ಅವ್ರಿಗೆ ಒಂದು ಎಕರೆ ಇಪ್ಪ ಇಪ್ಪತ್ತೊಂಬತ್ತು ಗುಂಟೆ ಮಾಡಿರೋದು ಅವರಿಗೆ ಅವ್ರಿಗೆ ಅವರ ಮಾಡಿದ್ದು ಪಾಪ, ಅವರ ಮಲ್ಲಪ್ಪರ ಮಾಡಿದ್ದು.
ಮೂವತ್ತಾರು ಗುಂಟೆ
ಆದ್ರೆ ಅವ್ರಿಗೆ ಇಲ್ಲ ಬಿಡಪ್ಪ ಊರಾಗ ಅಂದ್ರೆ ನಾವು ಏನಾರು ಹೆಲ್ಪ್ ಮಾಡ್ಬೋದು. ಎಲ್ಲ ಅವ್ರಿಗಿದ್ದು ನಮಗೆ ನಾವೆಲ್ಲಿ ಹೋಗ್ಬೇಕಂತ ಆಗೈತಿ. ಈಗ ಅವ್ರಿಗೆ ಕಬ್ರಸ್ತಾನ ಅಂತ ಹೆಂಗೆ ಬಂತು ಅನ್ನೋದು ಬೇಕೀಗ. ಆ ಸಮಸ್ಯೆ ಉದ್ಭವ ಆಗೈತೆ ಊರಾಗ. ಅವರು ನಮಗೆ ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಹಿಂದೂಗಳು ಭಾಳ ಜನ ಕರಲ್ಲ ಸ, ಹಂಗಾಗಿ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ, ಒಂದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಅವ್ರಿಗೆ ಮಾಡಿದರು. ಹಾಂ, ಅವಾಗ ಆಗಿದ್ದದು. ತಿರ್ಗಾ ಇದು ಸ್ವಲ್ಪ ಒಂದು ರಾಜಕಾರಣದ ಉದ್ದೇಶಕ್ಕೋಸ್ಕರನ ಇದು ಏನೋ ಒಂದು ಪ್ಲಾನ್ ಆತಿದು, ಅದು ಆಗಿ ಆಗಿರೋದು.
ರಾಜಕೀಯ ಉದ್ದೇಶ ಪಿತೂರಿ, ಓಲೈಕೆ ರಾಜಕಾರಣ, ವೋಟ್ ಬ್ಯಾಂಕ್ ರಾಜಕಾರಣ.
ಆದ್ರೆ ಇದು ಹಿಂದೂ ರುದ್ರಭೂಮಿಯಾಗಿ ಉಳಿಬೇಕಂತ ನಮ್ಮ ಆಸೆ ಐತೆ ಎಲ್ಲರಿಗೆ. ಇಲ್ಲಾಂದ್ರೆ ಇದರಿಂದ ಸಮಸ್ಯೆನ ಉದ್ಭವ ಆಕತ್ ಸರ್. ಅದು ಅಧಿಕಾರಿಗಳಿಗೆ ಕಿವಿ ಮಾತು ಹೇಳೋದು.
ಮುಂದೆ ಇದು ಯಾವುದೇ ಅಹಿತಕರ ಘಟನೆ ನಡೆ.
ಹಾಂ.
ಒಟ್ಟಿನಲ್ಲಿ ಹಿಂದೂ ರುದ್ರಭೂಮಿ ಕೂಡ ವಕ್ಫ್ ಬೋರ್ಡ್ಗೆ ಸೇರಿದ್ದು ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿದೆ. ಮುಂದೆ ಇದು ಯಾವ ಹಂತಕ್ಕೆ ತಲುಪುತ್ತದೆ ಎಂಬುದನ್ನ ಕಾದು ನೋಡಬೇಕಿದೆ.